ಯಾಕ್ರಿ ಅಂತ ದಪ್ಪನ ಕನಿಪಿస్తారు.
ಹೇಳು ಫುಲ್ ಹೇಳು.
ಏನು ಪ್ರತಿಭಾನ್ವಿತ ವ್ಯಕ್ತಿಗಳಿಗೆ ಮಾತ್ರ ನಾವು ಈ ರೀತಿ ಶ್ರದ್ಧಾಂಜಲಿ ಸಭೆಗಳನ್ನು ನಾವು ಹಮ್ಮಿಕೊಳ್ತಾ ಇದ್ವಿ. ಏನಪ್ಪ ಲಕ್ಕೂರು ಆನಂದ್ ಅಂದರೆ ಅವರು ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕೃತರವರು. ಅವ್ರ ಬಗ್ಗೆ ಹೇಳಬೇಕಾದ್ರೆ ಒಂದು ದಿನ ಕೂಡ ಸಾಲಲ್ಲ. ಅದರಲ್ಲಿ ಕೆಲವು ಮಾತುಗಳನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಅವರು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ನಮಗೆ ಅದರಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಪುಸ್ತಕಗಳು ಬಟವಾಡೆ ಯಾಗದ ರಸೀದಿ, ಮತ್ತು ಏನು ಪ್ರಥಮ ಪಿ ಯು ಸಿ ಪುಸ್ತಕದಲ್ಲಿ ಊರಿಗೊಂದು ದೇವರಿಗೊಂದು ಅರ್ಜಿ ಅಂತ ಅವರು ಹಲವಾರು ಕವನಗಳನ್ನು ಹೊರತಂದಿದ್ದಾರೆ, ಕೃತಿಗಳನ್ನು ಹೊರತಂದಿದ್ದಾರೆ. ಅವರಿಂದ ಅನೇಕ ಹೊಸ ಏನಿದ್ದಾರೆ ಸಾಹಿತಿಗಳು, ಈ ಹೊಸ ಏನಿದೆ ಅವರ ಒಂದು ಅವರನ್ನು ನೋಡಿಕೊಂಡು ಇವತ್ತು ಹಲವಾರು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕವಿಗಳಾಗಿದ್ದಾರೆ. ಇವತ್ತು ಈ ಸಮಾಜಕ್ಕೆ ಮತ್ತು ಈ ಲಕ್ಕೂರು ಗ್ರಾಮಕ್ಕೆ ವಿಶೇಷವಾಗಿ ಅವರನ್ನು ಅಗದಿ ಅಗಲಿರ್ತಕ್ಕಂಥದ್ದು ನಮಗೆ ತುಂಬಲಾರದ ಒಂದು ನಷ್ಟ ಆಗಿದೆ ಈ ಸಮಾಜಕ್ಕೆ. ಯಾಕಂದರೆ ಅವರು ಸುಮಾರು ವರ್ಷಗಳಿಂದ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಪಿ ಎಚ್ ಡಿಯನ್ನು ಮಾಡ್ತಾ ಇದ್ದಾರೆ. ಕೇವಲ ಆರು ತಿಂಗಳು ಮಾತ್ರ ಇತ್ತಿನ್ನ. ಇಂತಹ ಸಂದರ್ಭದಲ್ಲಿ ಅವರನ್ನು ನಮ್ಮ ನಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥದ್ದು ದೊಡ್ಡ ದುರಂತ ಇದು. ಹಾಗಾಗಿ ಈ ಒಂದು ಸಮಾಜಕ್ಕೆ ತುಂಬಲಾರದ ನಷ್ಟವನ್ನು ಆಗಿದೆ. ಅವ್ರ ಬಗ್ಗೆ ಹಲವಾರು ವಿಚಾರಗಳನ್ನು ಇವತ್ತು ನಾವು ನೆನಪಿಸ್ಕೊಳ್ಬೇಕು. ಇವತ್ತು ನಮಗೆ ಯಾವ ರೀತಿ ವರ್ಣ ವರ್ಣಿಸ್ಬೇಕಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ, ಮಾತುಗಳೇ ಬರ್ತಾ ಇಲ್ಲ ನಮಗೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಏನು ಈ ಒಂದು ಶ್ರದ್ಧಾಂಜಲಿ ಸಭೆಗೆ ನಮ್ಮ ಗ್ರಾಮಸ್ಥರು, ನಮ್ಮ ಗ್ರಾಮದ ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಏನು ಮನೋಹರಣ್ಣ ಆಗ್ಬೋದು, ಪಚ್ಚೆಯಣ್ಣ ಆಗ್ಬೋದು, ನಮ್ಮ ಕನ್ನಡ ಸಾಹಿತ್ಯ ಹೋಬಳಿ ಅಧ್ಯಕ್ಷರು ಬರಗೂರು ಪ್ರಕಾಶ್ ಅವರು ಆಗಿರ್ಬೋದು, ಹನುಮಪ್ಪ ಅವರು ಆಗಿರ್ಬೋದು, ನಮ್ಮ ಏನು ಬರಗೂರು ಶಂಕರ್ ಅವರು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಏನು ಪ್ರಿನ್ಸಿಪಾಲ್ರಾದಂಥ ಕಾಲೇಜು ಪ್ರಿನ್ಸಿಪಾಲ್ರಾದಂಥ ಮಂಜುನಾಥ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಒಂದು ಎರಡು ನಿಮಿಷಗಳ ಕಾಲ ಮೌನಾಚರಣೆ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇಂದು ನಮ್ಮ ಲಕ್ಕೂರಿಗೆ ಒಂದು ದುರಂತದ ಸಂಗತಿ. ಯಾಕಂತ ಹೇಳಿದರೆ, ನಮ್ಮ ನಿಮ್ಮೆಲ್ಲರ ಒಡನಾಡಿ, ಈ ಒಂದು ಕೇಂದ್ರದ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರು, ಹಲವಾರು ಪ್ರಶಸ್ತಿಗಳಿಗೆ ಪಾತ್ರರಾಗಿದ್ದಂತಹ ನಮ್ಮ ಸ್ನೇಹಿತರಾದ ಲಕ್ಕೂರು ಸಿ ಆನಂದ್ ಅವರು ಇಂದು ಬೆಳಗ್ಗೆ ಗುಲ್ಬರ್ಗಾದಲ್ಲಿ ನಿಧನರಾಗಿದ್ದಾರೆ. ಈ ಒಂದು ದುರಂತದ ಸಂಗತಿಯನ್ನು ಹೇಳಿಕೊಳ್ಳೋದಕ್ಕೆ ನಮಗೆ ಸ್ವಲ್ಪ ಮುರುಸು ಮುರುಸಾದರೂ ಬೆಳಗ್ಗೆ ವಿಷಯ ತಿಳಿದ ತಕ್ಷಣ ನಮಗೆ ಒಂದು ರೀತಿ ಶಾಕ್ ಆಯಿತು. ಮೊನ್ನೆ ಹನ್ನೊಂದನೇ ತಾರೀಕು ರಾತ್ರಿ ಆಂಧ್ರದ ಹೈದರಾಬಾದ್ನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದ. ಆ ಕಾರ್ಯಕ್ರಮಕ್ಕೆ ಹೋದವನು ಅಲ್ಲಿಂದ ಫೋನ್ ಮಾಡಿ ಎಲ್ಲರೊಂದಿಗೆ ನಮ್ಮೊಂದಿಗೆ ಆ ತೆಲುಗಿನ ಸಾಹಿತಿಗಳೊಂದಿಗೆ ಅವ್ರಿಗೂ ಕೊಟ್ಟು ಫೋನ್ ಮಾಡಿಸ್ದ. ತುಂಬ ಚೆನ್ನಾಗಿ ಮಾತಾಡ್ದ. ಇಲ್ಲಿ ಒಂದು ತಿಂಗಳಿದ್ದು ಆರಾಮಾಗಿ ಹೋಗಿದ್ದ. ದುರಂತ ಯಾವ ರೀತಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೆಳಗ್ಗೆ ಇಂದು ಅವನು ನಿಧನ ಆಗಿದ್ದಾನೆ. ಅವನು ಲಕ್ಕೂರು ಸಿ ಆನಂದ್ ಅಂತಲೇ ಪ್ರಸಿದ್ಧಿಯಾಗಿದ್ದು, ಅವನು ಬರೆದಿರೋ ಪುಸ್ತಕಗಳು, ರೈಟಿಂಗ್ಸು ಸಾಕಷ್ಟಿದೆ. ಅವನ ಕೃತಿಗಳಿಂದಲೇ ಒಂದು ಲಕ್ಕೂರಿಗೆ ಕೀರ್ತಿ ಬರಬೇಕಾಗಿತ್ತು, ಇನ್ನೂ ಹೆಚ್ಚಿಗೆ ಕೀರ್ತಿ ಬರಬೇಕಾಗಿತ್ತು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಹಾದಿಯಲ್ಲಿ ಲಕ್ಕೂರು ಸಿ ಆನಂದನು ನಡ್ಕೊಂಡು ಹೋಗ್ತಾ ಇದ್ದ. ದುರಂತ ಇವತ್ತು ಆತನು ನಿಧನರಾಗಿದ್ದಾನೆ. ದುರಂತದ ಸಂಗತಿ ಅವ್ರ ಮನೆಯವರಿಗೆ ಆ ಶಕ್ತಿಯನ್ನು ತಡ್ಕೊಂಡಂಥ ಶಕ್ತಿ ಕೊಡಬೇಕು. ಆತನ ಪಾರ್ಥಿವ ಶರೀರ ತಗೋ ಬರೋದಕ್ಕೆ ಅವ್ರ ತಮ್ಮ ಮತ್ತು ಅವ್ರ ಸ್ನೇಹಿತರು ಹೋಗಿದ್ದಾರೆ. ನಾಳೆ ಮಧ್ಯಾಹ್ನ ನಂತರ ಅವನು ಬಾಡಿ ಬಂದಮೇಲೆ ಆತನ ಒಂದು ಅಂತಿಮ ಸಂಸ್ಕಾರ ನಡೀತದೆ. ಇದು ಲಕ್ಕೂರು ಗ್ರಾಮಕ್ಕೆ ದುರಂತದ ಸಂಗತಿ. ಇಷ್ಟು ಹೇಳಲು.
ಮಾತುಗಳು ಮಾತಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದ್ರೆ ಆನಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ನನ್ನ ಆನಂದು ಮತ್ತು ಗಂಗಪ್ಪ ಅವರು ನನ್ನ ಶಿಷ್ಯರು, ಅವ್ರಿಗೆ ಉಪನ್ಯಾಸಕನಾಗಿದ್ದೆ. ಇದುವರೆಗೂ ಸಹ ಅವರು ನನ್ನ ಒಡನಾಟದಲ್ಲೇ ಇದ್ದರು. ಇತ್ತೀಚೆಗೆ ನಾವು ಲಕ್ಕೂರು ಹೋಬಳಿ ಸಾಹಿತ್ಯ ಪರಿಷತ್ ಘಟಕ ಪ್ರಾರಂಭ ಮಾಡಿದಾಗ ಆನಂದ್ ಜೊತೆ ಕಾಲ್ ಮಾಡಿದ್ದೆ. ಅವರು ಕೆಲವು ಸಲಹೆ, ಹೈದರಾಬಾದಲ್ಲಿದ್ದರು, ಕೆಲವು ಸಲಹೆಗಳನ್ನು ಕೊಟ್ಟರು. ಮತ್ತು.
ಅವರು ನೀವು ಹೇಳ್ದಾಗೆ ನಮ್ಮ ಸಾಹಿತ್ಯಕ್ಕಂತೂ, ಸಾಹಿತ್ಯ ಲೋಕಕ್ಕಂತೂ ಈ ಒಂದು ಅವರ ಅಕಾಲಿಕ ಮರಣ ತುಂಬ ಭರಿಸಲಾಗದ ಒಂದು ನಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಮತ್ತೆ ಕವನ ಸಹ ಊರಿಂದ ಊರಿಗೆ, ಮತ್ತೆ ದೇವರಿಗೊಂದು ಅರ್ಜಿ ಮುಂತಾದ ಕವನ ಸಂಕಲನಗಳ ಮುಖಾಂತರ ಸರ್ ಹೇಳಿದಾಗೆ ನಮ್ಮ ಲಕ್ಕೂರಿನ ಒಂದು ಹೆಸರನ್ನ ಇಡೀ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ಚಿರಸ್ಥಾಯಿಗೊಳಿಸಿದ ಒಂದು ಕೀರ್ತಿ ಅವ್ರಿಗೆ, ಆನಂದ್ ಅವ್ರಿಗೆ ಸಲ್ಲುತ್ತೆ. ಅವರು ತುಂಬಾ ಅಂದ್ರೆ ಅವರು ಒಂದು ಅವರ ಕವನಗಳನ್ನ ನಾನು ಅಧ್ಯಯನ ಮಾಡಿದ್ದೀನಿ. ಪ್ರತಿಯೊಂದರಲ್ಲೂ ಸಹ ಸ್ವಲ್ಪ ವ್ಯತ್ಯಾತ್ಮಕ ನಿಲುವುಗಳನ್ನು ಹೊಂದಿದ್ರು ಅವರು. ಯಾವುದೇ ಅಷ್ಟೇ, ಯಾವುದೇ ಧೋರಣೆ ಅಷ್ಟೇ, ಅವರು ಜಾತಿ ಬಗ್ಗೆ ಎಷ್ಟು ಮುಂದಾಲೋಚನೆ ಆಗಿ ಯೋಚನೆ ಮಾಡ್ತಾ ಇದ್ರು ಅಂದ್ರೆ ನಿಜಕ್ಕೂ ಅದು ಎಷ್ಟು ಅವರು ಒಂದು ದೇವರಿಗೊಂದು ಅರ್ಜಿ, ಅದು ನನಗೆ ತುಂಬಾ ಇಷ್ಟವಾದ ಒಂದು ಕವನ. ಅದು ಇಷ್ಟವಾದ. ಅದರಲ್ಲಿ ಅಂದ್ರೆ ಅವರು ತಮ್ಮ ಕವನಗಳಲ್ಲಿ ಯಥೇಚ್ಛವಾಗಿ ರೂಪಕಗಳು ಮತ್ತು ಅಂದ್ರೆ ನೀವು ನೂತನವಾದ ಅಲಸಲು ರೂಪಕಗಳನ್ನು ಕೊಡ್ತಾ ಇರಲಿಲ್ಲ, ಹೊಸ ಹೊಸ ರೂಪಕಗಳು ಮತ್ತು ಪ್ರತಿಮೆಗಳನ್ನ ಕೊಡ್ತಾ ಇದ್ರು. ಜೊತೆಗೆ ನಾನು ಅದಾದ್ರೆ ದೇವರ ಒಂದು ಅರ್ಜಿ, ಅವರ ಜಾತೀಯತೆ ಬಗ್ಗೆ, ಅಸ್ಪೃಶ್ಯತೆ ಬಗ್ಗೆ ಎಷ್ಟೊಂದು ಮುಂದಾಲೋಚನೆ ಮಾಡಿದ್ರಂದ್ರೆ ನಾನು ಅದ್ರ ಬಗ್ಗೆ ಆ ಕವನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ರೂಪಕಗಳನ್ನ, ಕೆಲವು ರೂಪಕ ಅಸ್ಪೃಶ್ಯತೆಯ ರೂಪಕಗಳನ್ನ ಪ್ರಸ್ತಾಪ ಮಾಡ್ತಾ ಕಡೆದಾಗ ಒಂದು ನಿಲುವಿಗೆ ಬರ್ತಾರೆ. ನಾನು ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಮುಟ್ಟದೆ ಪವಿತ್ರವಾಗಿ ಉಳಿಯುತ್ತೇನೆ ಅಂತ ಒಂದು ಮಾತು ಬರುತ್ತೆ. ನಿಜಕ್ಕೂ ಅದು ಜಾತಿ ಬಗ್ಗೆ ಹೇಳಿರ್ತಕ್ಕಂಥ ಒಂದು ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ, ನಿಜಕ್ಕೂ ನಮ್ಮ ವ್ಯಕ್ತಿತ್ವ ವಿಕಾಸಕ್ಕೆ ಅದು ಒಂದು ಆ ಸಾಲು ಅನ್ನೋದು ನಮಗೆ ಒಂದು ಪ್ರೇರಣೆಯನ್ನು ನೀಡುತ್ತೆ. ಮುಟ್ಟಿ ಪವಿತ್ರ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಮುಟ್ಟದೆ ಪವಿತ್ರವಾಗಿ ಉಳಿಯುತ್ತೇನೆ. ಅದು ಆ ಜಾತೀಯತೆ ಬಗ್ಗೆ ಅವರು ಪ್ರತಿಕ್ರಿಯೆ ಅಷ್ಟು ಪರಿ ಪರಿಣಾಮಕಾರಿಯಾಗಿ ಅವರು ಅದನ್ನ ಪ್ರತಿಕ್ರಿಯಿಸ್ತಾರೆ. ಅದಕ್ಕೂ ನನಗಂತೂ ವೈಯಕ್ತಿಕವಾಗಿ ಈ ಒಂದು ತುಂಬಾ ಅತೀವ ದುಃಖ ಆಗ್ತದೆ. ಈ ಅಗಲಿಕೆಯ ನೋವನ್ನ ಕೊಡ್ತಕ್ಕಂಥ ಶಕ್ತಿ ಅವರ ಎಲ್ಲ ಸಹೃದಯ ಬಂಧುಗಳಿಗೂ, ಅವರ ಕುಟುಂಬದ ಸದಸ್ಯರಿಗೂ ಮತ್ತು ಅವರ ಮಿತ್ರರಿಗೂ, ಸಹೃದಯ ಕನ್ನಡ ಬಂಧುಗಳಿಗೂ ಆ ಶಕ್ತಿ ತುಂಬಲಿ ಅಂತ, ನೋವಿನ ಶಕ್ತಿ ತುಂಬಲಿ ಅಂತ.
ಸಿ ಆನಂದ್ ಅವರು ಸ್ನೇಹಿತರು. ಅವರ ಅಗಲಿಕೆ ಬಹಳ ದುಃಖದ ದುಃಖ ತರುವಂತಹ ಸನ್ನಿವೇಶ ಇದು. ಅವ್ರ ಬಗ್ಗೆ ಹೇಳಬೇಕಂದ್ರೆ ಬಹಳಷ್ಟು ಇದೆ. ಅವರು ಈ ಕುಗ್ರಾಮದಲ್ಲಿ ಜನಿಸಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರೋದು ನಮ್ಮೂರಿಗೆ ಹೆಮ್ಮೆ. ಇನ್ನು ಮುಂದೆ ಇಂತಹ ಪ್ರಾಥಮಿಕ ಕವಿಗಳು ಮತ್ತು ಮತ್ತು ಯಾರೇ ಆಗಲಿ ಹುಟ್ಟಿ ಬರಲಾರರು ಅನ್ನೋ ಒಂದು ಅಭಿಪ್ರಾಯ ನಂದಾಗಿದೆ. ಯಾಕಂದರೆ ಅವರು ಯೋಚನೆ ಮಾಡ್ತಾ ಇದ್ದಿದ್ದು, ಯೋಚಿಸುವಂಥದ್ದು ಮತ್ತು ಅವರ ಬರವಣಿಗೆ ನಿಜವಾಗಲೂ ಟೈಪಿಂಗಲ್ಲಿ ಯಾವ ರೀತಿ ಕನ್ನಡ ಅಕ್ಷರಗಳು ಬರ್ತಾವೋ ಅದಕ್ಕಿಂತ ಚೆನ್ನಾಗಿ ಅವರು ಅಕ್ಷರ ಮೂಡಿಸ್ತಾ ಇದ್ರು ಅವರು ಬರವಣಿಗೆಯಲ್ಲಿ. ನಿಜವಾಗಲೂ ಅವರಿಗೆ ನನ್ನ ನನ್ನ ಕಡೆಯಿಂದ ಅವ್ರ ಮನೆಗೆ ಅವರಿಗೆ ಶಾಂತಿ ಸಿಗಲಿ ಮತ್ತು ಅವರ ಮನೆಗೆ ಮನೆಗೆ ಮನೆಯವರಿಗೆ ಧೈರ್ಯ ಬರಲಿ ಮತ್ತು ಅವರ ಸ್ನೇಹಿತರಿಗೆಲ್ಲ ಒಂದು ಅವರ ಬಗ್ಗೆ ಹೆಚ್ಚು ಅಭಿಮಾನ ಮೂಡಲಿ ಅಂತೇಳಿ ನಾನು.